ದಿನಾಂಕ 26/2/2025ರಂದು ಮಹಾಶಿವರಾತ್ರಿ ಹಬ್ಬದ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ನಾಗರಿಕ ಬಂಧುಗಳಿಗೆ ಶುಭಾಶಯಗಳನ್ನು ಕೋರುತ್ತೇವೆ.
ಸರ್, ನಮಸ್ಕಾರ ಸರ್.
ನಮಸ್ತೆ.
ಈ ವರ್ಷದ 2025ರಲ್ಲಿ ಮಹಾಶಿವರಾತ್ರಿ ಬರ್ತಾ ಇದೆ. ಇದಕ್ಕೆ ಯಾವ ರೀತಿ ಮುಂದೆ ಜನಸಾಮಾನ್ಯರು ಏನು ಮಾಡಬೇಕು ಅದಕ್ಕೆ?
ಏನು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಯಾವುದೇ ಥರ ಅಹಿತಕರ ಘಟನೆಗಳು ನಡೆದಂಗೆ ನಾವು ಕೂಡ ಪೊಲೀಸ್ ಬಂದೋಬಸ್ತನ್ನು ಮಾಡಿಕೊಂಡಿರ್ತೇವೆ. ಜೊತೆಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಹಳ್ಳಿ ಕೇರಿಗಳಲ್ಲಿ ಜೂಜಾಟ, ಕೋಳಿ ಪಂದ್ಯವು ಮತ್ತು ಯಾವುದೇ ಥರದ ಅಹಿತಕರ ಚಟುವಟಿಕೆಗಳು, ಯಾವುದೇ ಥರದ ಚಟುವಟಿಕೆಗಳು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅಂಥ ವಿಚಾರಗಳು ಕಂಡು ಬಂದಲ್ಲಿ, ಪೊಲೀಸರ ಗಮನಕ್ಕೆ ಬಂದಿದ್ದಲ್ಲಿ ಅವರ ಮೇಲೆ ಯಾವುದೇ ರೀತಿ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ತೇವೆ. ಆ ಥರ ಯಾವುದೇ ಥರದ ಹಬ್ಬ ದಿವಸ ಸಾರ್ವಜನಿಕರು ರಸ್ತೆಯಲ್ಲಿ ಜಾಗರಣೆ ಇರೋದ್ರಿಂದ ನಾವು ಪೊಲೀಸರು ಬಂದೋಬಸ್ತನ್ನು ಮಾಡ್ಕೊಂಡಿರ್ತೇವೆ. ಅದರ ಜೊತೆಯಲ್ಲಿ ಅವರು ಸಾರ್ವಜನಿಕರು ಇಂತಹ ಕೃತ್ಯಗಳನ್ನು ಮಾಡದಂತೆ ನಮ್ಮ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳು ಪೊಲೀಸರ ಜೊತೆಯಲ್ಲಿ ಸಹಗೂಡಬೇಕು, ಸಹಕರಿಸಬೇಕು ಅಂತ ಹೇಳಿ ಎಲ್ಲ ನಾಗರಿಕ ಬಂಧುಗಳಲ್ಲಿ ಸಮಸ್ತ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಎಲ್ರಿಗೂ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಇದರ ಬಿಟ್ಟು ಏನಾದರೂ ಅಹಿತಕರ ಚಟುವಟಿಕೆಗಳಿಗೆ, ಜೂಜಾಟ ಮತ್ತು ಇನ್ನಿತರೆ ವ್ಯಸನಗಳ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಕಾನೂನು ವಿರುದ್ಧ ಬಂದರೆ ನಾವು ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ. ಇದು ಶಿಡ್ಲಘಟ್ಟ ನಗರ ಪೊಲೀಸ್ ಪ್ರಕಟಣೆ.
ಸರ್, ಈಗ ಯುವಕರು ಏನಾದರೂ ಬೈಕ್ ರೈಡಿಂಗ್ ಮಾಡ್ತೀವಿ ನೈಟಲ್ಲಿ ಜಾಗರಣೆ ಪ್ರಯುಕ್ತ ಅಂದರೆ?
ಈಗ ಇಡೀ ದೇಶದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಯಾವುದೇ ಬೈಕ್ ರೈಡ್ ಮಾಡೋದಕ್ಕೆ ತೊಂದರೆ ಇಲ್ಲ, ತಕರಾರಿಲ್ಲ. ಆದರೆ ಬೈಕ್ ರೈಡ್ ಮಾಡಿಕೊಂಡು ವೀಲಿಂಗ್ ಮಾಡ್ಕೊಂಡು ಹೋಗುವಂಥ ವ್ಯಕ್ತಿಗಳಿಗೆ ಯಾರು DL ಇರಲ್ಲೋ ಅವ್ರ ತಾಯಿ ತಂದೆಗಳು ಹೊಣೆಗಾರರಾಗಿರ್ತಾರೆ, ಅವ್ರ ಪೋಷಕರು ಹೊಣೆಗಾರರಾಗಿರ್ತಾರೆ. ವೀಲ್ ಡ್ರೈವಿಂಗ್ ಮಾಡಿದಂಥ ವ್ಯಕ್ತಿಗಳು ಯಾರೇ ಬಂದು ಕಂಡು ಬಂದಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ತೇವೆ.